USB pen ಡ್ರೈವ್ನ unboxing ಮಾಡ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಡಿಯೋದಾಗ ಏನು ತಿಳಿಸ್ಕೊಡಕತ್ತೀನಪ್ಪ ಅಂದ್ರೆ, ಒಂದು ಪೆನ್ ಡ್ರೈವ್ನ ಆರ್ಡ್ರ್ ಮಾಡಿದ್ದೀವಿ, USB ಬಂದಿದೆ. ಡೆಲಿವರಿ ಬಾಯ್ನೇ ಓಪನ್ ಮಾಡ್ತಾಯಿದ್ದಾರೆ, ನಾ ವಿಡಿಯೋ ಮಾಡ್ತಾಯಿದ್ದೀನಿ, ನೋಡ್ಬೋದು ಇಲ್ಲಿ. ಡೆಲಿವರಿ ಬಾಯ್ನೇ ನಾವು ಓಪನ್ ಮಾಡ್ತೀನಿ ಅಂದ್ರೆ ನಮಗೆ ಫುಲ್ಲು ಪರಿಚಯ ಇರೋರು ಡೆಲಿವರಿ ಬಾಯ್. ಹಾಗಾಗಿ ಅವ್ರ ವಾಯ್ಸನ್ನು ಮ್ಯೂಟ್ ಮಾಡಿದ್ದೀನಿ, ಅವ್ರ ಮುಖ ಕೂಡ ತೋರಿಸಲ್ಲ ಇದರಲ್ಲಿ.
ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿರಿ.
ಇವಾಗ ಓಪನ್ ಮಾಡ್ತಾರೆ, ನೋಡ್ಬೋದು. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡ್ರಿ, ಹಂಗೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬರ್ ಆಗ್ರಿ, ಶೇರ್ ಮಾಡ್ರಿ ಹಂಗೆ.
ಈ ಪೆನ್ ಡ್ರೈವ್ ನನಗೇನು ಅಷ್ಟೊಂದು ಚೆನ್ನಾಗಿದೆ ಅಂತ ಅನ್ನಿಸ್ಲಿಲ್ಲ, ಯಾಕಂದರೆ ಸ್ವಲ್ಪ ಸ್ಲೋ ಆಗ್ತಾಯಿದೆ. ಪೂರ ಸ್ಲೋ ಅಂದರೆ ಸ್ಲೋ ಆಗ್ತಾಯಿದೆ, ಏನೋ ಗೊತ್ತಿಲ್ಲ. 724 ರೂಪಾಯಿ ಇದ್ರ ಬಜೆಟು. ಎರಡು ಕಳಿಸಿದ್ದಾರೆ, ಒಂದು 64 GBದು, ಒಂದು 128 GBದು. ಸ್ಲೋ ಆಗಿ ವರ್ಕ್ ಆಗ್ತಾಯಿದೆ. ನನಗನ್ಸಿದ್ದನ್ನು ನಾನು ಹೇಳಿದ್ದೀನಿ. ನಿಮ್ಗೆ ಇಷ್ಟ ಆದರೆ, ನಿಮಗೆ ತೊಗೊಳ್ಬೇಕು ಅನಿಸಿದರೆ, ಅಂದರೆ ಕಡಿಮೆ ಬಜೆಟು, ನಿಮಗೆ ತೊಗೊಳ್ಬೇಕು ಅನಿಸಿದ್ರೆ ತೊಗೊಳ್ಳಿ, ಇಲ್ಲ ಅಂದರೆ <laughs> ಬಿಟ್ಬಿಡಿ. ಯಾಕಂದರೆ ಇದು ಅಷ್ಟೊಂದು ಫಾಸ್ಟಾಗಿ ಏನೂ ವರ್ಕ್ ಆಗೋದಿಲ್ಲ, ಅಷ್ಟೇ ಸ್ಲೋ ಆಗಿ ವರ್ಕ್ ಆಗ್ತಾ ಇರುತ್ತೆ. ಯಾಕಂದರೆ ಅಮೌಂಟು ಕೂಡ ಕಡಿಮೆ ಇರೋದ್ರಿಂದ ಕ್ವಾಲಿಟಿ ಕೂಡ ಕಡಿಮೆಯೇ ಇರುತ್ತೆ. 724 ರೂಪಾಯಿಗೆ ನಾನು ಇದನ್ನು ಪರ್ಚೇಸ್ ಮಾಡಿದೆ. ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಡೆಲಿವರಿ ಬಾಯ್ನೇ ಓಪನ್ ಮಾಡ್ತಾಯಿದ್ದಾರೆ. ಈ ವಿಡಿಯೋ ಇಷ್ಟ ಆದ್ರೆ ಹಂಗೆ ಒಂದು ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ. ನಮಸ್ಕಾರ.